ಇಪ್ಪತ್ತೆಂಟು ಗಿಡ ಮೂಲಿಕೆ ಜಡಿ ಬೂಟಿ ನಲವತ್ತು ಜಾಪಾಳ್ ಜಗಮಟ್ಟೆ ಮರ್ದಾಂಗೆ ಕಿದವ ಕಿರ್ಬೋತೆ ಸೋಕು ಕಿವು ಕಾಲುತ್ತ ಕೈಯುತ್ತ ಸಿರ್ಮುಡೆ ಸೀಸ್ಕ ಅಲ್ ರಿಪೇರಿ ಕಡತ ಗಿಡತಕ್ಕೆಲ್ಲ ರಾಂಬಾಣ ನಗ್ನಗಾರಿ ನಾಗರಾಜ ಕರ್ನಗರ ಕಾಳಿಂಗ ಪರ್ಸ್ಮಣಿ ದೇಕೋ ಸ್ವಾಮಿ ಟಸ್ ಅಂದ್ರೆ ನಿಶಾ ಕಿಸ್ಕೊಟ್ರೆ ವಿಷ.
ಈಗ ಆಲ್ಮೋಸ್ಟ್ ಅಲ್ಲಿ ಯಾರು ವೈರಲ್ ಆಗ್ತಾರ ಅಂತವ್ರಿಗೆಲ್ಲ ಬಿಗ್ ಬಾಸ್ ಕರೀತಾರೆ.
ಹೋ
ನಿಮಗೆ ಏನಾರ ಅಂತದ್ ಅವಕಾಶ ಬತ್ತಂದ್ರೆ ಹೋಗ್ತೀರ?
ಕಲ್ಬುರ್ಗಿ ಹುಡುಗ ಲವ್ ಮಾಡ್ತೀಯಾ, ಬೆಂಗಳೂರ ಹುಡುಗಿ ನೀನೊಪ್ಕೋತೀಯಾ. ಫಸ್ಟ್ ಆಫ್ ಆಲ್ ನಾನು ಉತ್ತರ ಕರ್ನಾಟಕದಾಗ ಇಲ್ಲಿ ಹುಟ್ಟಿದ ಪುಣ್ಯ ಅಂತೀನಿ ನಾನು. ಇಂಥ ಭಾಷೆ ನನಗೆ ಮಾತಾಡ್ಲಾಕ ಕನ್ವೆ ಮಾಡ್ಲಾಕ ಸಿಕ್ಕಿದಕ್ಕೆ ಭಾಳ ಪುಣ್ಯ, ನಾ ನಾನೇ ಪುಣ್ಯವಂತ.
ನಮಸ್ಕಾರ ವೀಕ್ಷಕರೇ, ರೊಕ್ಕ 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 ಅಂತ ಹೇಳಿ ಕರ್ನಾಟಕ ಆದ್ಯಂತ ಪ್ರಸಿದ್ಧಿ ಪಡೆದಂತಹ ಎಸ್ ಆರ್ ಎನ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ.
ರೊಕ್ಕ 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 ಎಷ್ಟು ಬೇಕಲೇ ರೊಕ್ಕ, ಏ ರೊಕ್ಕ ಏನೋ ನನ್ನ.
ಅವ್ರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ವಾಗತ ಸರ್.
ನಿಮಗೂ ಕೂಡ ನಮಸ್ಕಾರ ಈಶ್ವರ್ Pujari ಅವರೇ. Thank you so much ನನಗೆ ಇನ್ವೈಟ್ ಮಾಡಿದ್ದಕ್ಕಾಗಿ. Thank you so much.
ನಮ್ಮ ಉತ್ತರ ಕರ್ನಾಟಕದ ಪ್ರತಿಭೆ, ಕರ್ನಾಟಕದಾದ್ಯಂತ ದೇಶದಾದ್ಯಂತ ಹೆಸರು ಮಾಡ್ಲತ್ತಾರ. ಅವರಿಗೆ ನಮ್ಮ ಕಡೆಯಿಂದ ಒಂದು ಅಭಿನಂದನೆಗಳು. ಅಭಿನಂದನೆಗಳು ಎಸ್ ಆರ್ ಎನ್ ಅವರೇ.
Thank you, thank you so much again.
ಹಾಂ, ಎಸ್ ಆರ್ ಎನ್ ಅನ್ನೋಕ್ಕಿಂತ ನಮಗೆ ಭಾಳ ದಿನದಿಂದ ಆತ್ಮೀಯರಾಗಿರೋ ಆತ್ಮೀಯರಾಗಿರೋದ್ರಿಂದ ಅವ್ರಿಗೆ ನಾವು ಅಪ್ಪಣ್ಣ ಅಂತ ಕರಿತೀವಿ.
Yes
ಹಾಂ, ನಮಗೆ ಈಗ ಸರ್ ಗೀರ್ ಅನ್ನೋದಕ್ಕೆ ಫಾರ್ಮಾಲಿಟೀಸ್ಗಿಂತ ಅಣ್ಣ ಅಂತ ಮಾತಾಡೋದೇ ನಮಗೆ ಕಂಫರ್ಟೇಬಲ್ ಆಗಿರ್ತದೆ. ನಾವು ಅದರಿಂದ ಅದೇ ಕನ್ವರ್ಸೇಷನ್ continue ಮಾಡ್ತೀವಿ ರೀ.
and yes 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 common ಆಗಿ ನಾವು ಮೊದ್ಲಿನ ಹಿಡಿದು ಪರಿಚಯ ಇರೋ ಕಾರಣಕ್ಕೆ, ಏಳೆಂಟು ವರ್ಷದಿಂದ ಹಿಡಿದು ಪರಿಚಯ ಇರೋ ಕಾರಣಕ್ಕೆ ಮಾಮೂಲಿಯಾಗಿ ಅದೇ ಮಾತಾಡ್ಬೇಕಾಗ್ತದ.
ಹಾಂ,
ಓಕೆ, ಡನ್.
ಅಪ್ಪಣ್ಣ ಅವರೇ, ಅವ್ರ ಎಸ್ ಆರ್ ಎನ್ ಅವರೇ, ನೀವು ಈ ರ್ಯಾಪ್ ಫೀಲ್ಡಿಗೆ ಬರ್ಲಕ್ಕ ಇನ್ಸ್ಪಿರೇಷನ್ ಏನ್ರಿ, ಹೆಂಗ್ ಬಂದ್ರಿ?
ಹಾಂ ಹಾಂ ಇನ್ಸ್ಪಿರೇಷನ್ ಏನಂದ್ರ, ನಾನು ಹತ್ತು ವರ್ಷದಿಂದ ಸಿನಿಮಾ ಇಂಡಸ್ಟ್ರಿದಾಗ ಇದು ಮಾಡ್ಲತ್ತು. ಸೊ ಸಿನಿಮಾದಲ್ಲಿ ಏನಾದ್ರು ಮಾಡಬೇಕು ಅಂದಾಗ ಸಾಂಗ್ ಬರೆಯೋ ಹವ್ಯಾಸ ನನ್ ಮೊದ್ಲಿನ ಹಿಡಿದು ಇತ್ತು, ಲಿರಿಕ್ ರೈಟಿಂಗ್ ಹವ್ಯಾಸ ಮೊದ್ಲಿನ ಹಿಡಿದು ಇತ್ತು ನಂಗೆ. ಸೊ ರ್ಯಾಪ್ ಅಂತ ಇತ್ತೀಚೆಗೆ ಇಂಡಿಯಾ ಗ್ಲೋಬಲ್ ಔಟ್ ಆಫ್ ದಾಗೆಲ್ಲ ಸ್ವಲ್ಪ ಜಾಸ್ತಿ ಇತ್ತು, ಇಂಡಿಯಾದಾಗ ಇತ್ತೀಚೆಗೆ ಜಾಸ್ತಿನೇ ಲಿಸ್ನರ್ಸ್ ಆಗ್ಯಾರ ರ್ಯಾಪ್ ಲಿಸ್ನರ್ಸ್. ಆ ಟೈಮಲ್ಲಿ ಮುಂಚೆ ಮಾಡ್ಬೇಕಂತಿತ್ತು ನನಗೆ, ಲಿಸ್ನರ್ಸ್ ಇರೋ ಕಾರಣಕ್ಕೆ ಇಂಡಿಯಾದಾಗ ಜಾಸ್ತಿ, ಇವಾಗ ಮತ್ತೆ ನಮ್ಮ ಕರ್ನಾಟಕದಾಗ ಜಾಸ್ತಿ ಲಿಸ್ನರ್ಸ್ ಆಗ್ಯಾರ. ಸೊ that's why ಇದಕ್ಕಿಂತ ಮೊದಲು ಎರಡು ಸಾಂಗ್ ಮಾಡಿದ, ಕಮರ್ಷಿಯಲ್ ಮಾಡಿದ, ಹಿಪ್ ಹಾಪ್ ಮಾಡಿದಿಲ್ಲ. ಸೊ ಹಿಪ್ ಹಾಪ್ ಕಡೆಗೆ ಸ್ವಲ್ಪ ಧ್ಯಾನ ಕೊಡೋಣ ಅಂತೇಳಿ, ನಮ್ಮ ಉತ್ತರ ಕರ್ನಾಟಕ ಭಾಷೆ ಮಜಾ ಹೆಂಗಂತ ನಿಮ್ಗೆ ಗೊತ್ತದ, ನಮ್ಮ ಭಾಷೆದಾಗ ಒಂದ್ ತಗೋಣ ಅಂತ ರೊಕ್ಕ ರೊಕ್ಕ ಅಂತ ಕೊಟ್ಬಿಟ್ಟೆ. ಸೊ ಇಷ್ಟು ಜನರಿಗೆ ರೀಚ್ ಆಗ್ಯದ, ಐವತ್ ಸಾವಿರ ರೀಲ್ಸು, ಮತ್ತ ಇಂಡಿಯಾದಾಗ ಸಿಕ್ಸ್ಟೀನ್ ನಂಬರ್ದಾಗ ಟ್ರೆಂಡ್ ಮಾಡಿದ ಸಾಂಗ್ ಸಖತ್ ಭಾರಿ ಖುಷಿ ಆಗ್ತದ. ಸೊ ಹಿಂಗೆ ಕಂಟಿನ್ಯೂ ಮಾಡ್ತೀನಿ ಸಾಂಗ್.
<laughs> ಏಯ್ ಹೆಂಗೋಡಿ ಸೂಳೆ ಮಕ್ಕಳಿಗೆ. ಓಕೆ, ಎಸ್ ಆರ್ ಎನ್ ಹಗರಿಲ್ಲ ಮಗನ, ಹಗರಿಲ್ಲ.
ನೀವು ಮೊದಲೇ ಅಂದ್ರಲ್ಲ, ಮೊದಲ ಎರಡು ಸಾಂಗ್ ಮಾಡೀನಿ ಅಂತ ಹೇಳಿ. ನಾವು ಮೊದ್ಲಿನ ನಿಮ್ದೊಂದು ನಾಲ್ಕು ವರ್ಷದ ಹಿಂದ್ ಕಡೆ ಕಲ್ ಕಲಬುರ್ಗಿ ಹುಡುಗ ಅಂತ ಒಂದು ರ್ಯಾಪ್ ಸಾಂಗ್ ಕೇಳಿದ್ವಿ.
ಹೌದು ಹೌದು
ಆ ನಾಲ್ಕು ವರ್ಷ ಗ್ಯಾಪ್ ಆದ್ಮೇಲೆ ನೀವು ಈ ರೊಕ್ಕ ಸಾಡಾ ಸಾಂಗ್ ಮಾಡಿದ್ರಿ.
ಹೌದು.
ಆ ನಾಲ್ಕು ವರ್ಷ ಗ್ಯಾಪ್ ಯಾಕೆ ತಗೊಂಡ್ರಿ?
ಗ್ಯಾಪ್ ಆಕ್ಚುಲಿ ಏನಂದ್ರ, ನಂದು ಒಂದ್ ಸಿನಿಮಾ ನಡೆದಿತ್ರಿ.
ಹಾಂ
ಸೊ ಆಸ್ ಅ ಡೈರೆಕ್ಟರ್ ನಾನು ಡೈರೆಕ್ಷನ್ ಫೀಲ್ಡ್ದಾಗೆ ವರ್ಕ್ ಮಾಡ್ತೀನಿ. ಆಸ್ ಅ ಆರ್ಟಿಸ್ಟ್ ಆಗಿ ಒಂದು ಸಿನಿಮಾ ಮಾಡಿದ್ ನಿಮ್ಗೆ ಗೊತ್ತಿರ್ಬೋದು, ನೀವು ನೋಡಿರಿ, ವಿಶಸ್ ಕೊಟ್ಟಿದ್ರಿ ಅವಾಗ ಲೈಲಾ ಮಜ್ನು ಅಂತ ಹೇಳಿ ಒಂದು ಸಿನಿಮಾ ಬಂದಾಗ.
ಹಾಂ
ಸೊ ಆ ಸಿನಿಮಾ ಆದ್ಮೇಲೆ ಡೈರೆಕ್ಷನ್ ಕಡೆಗೆ ನಾನು ಪ್ರಾಪರ್ ಡೈರೆಕ್ಷನ್ ಕಡೆಗೆ ಒಲವು ಮಾಡಿ ಈಗ ಕಂಪ್ಲೀಟ್ ಡೈರೆಕ್ಷನ್ನೇ ಮಾಡ್ಲತ್ತೀನಿ ನಾನು. ಒಂದು ಮೂವಿದು ಒಂದು ಮೂವಿ ನಡೆದಿತ್ತು. ಸೊ ಮೂವಿ ಮೂವಿಲಿಂತ ಹೊರಗೆ ಬರೋಣ ಅಂತಿತ್ತು ನನಗೆ. ಮೂವಿನೇ ಡೈರೆಕ್ಷನ್ ಮಾಡೋದೇ ಮೇನ್ ಏಮ್ ಆಗಿರೋ ಕಾರಣಕ್ಕೆ ಇದಕ್ಕೆ ಸ್ಟಾಪ್ ಮಾಡಿದ್ದ. ಅಗೇನ್ ಮತ್ತೆ ಇದು ಇನ್ನೂ ಲೇಟ್ ಆಗ್ಲತ್ತದ ಮೂವಿ, ಹಂಗಾಗಿ ಮತ್ತೆ ಸಾಂಗ್ ಬಿಟ್ಬಿಟ್ಟ.
ನಿಮ್ಗೆ ರ್ಯಾಪ್ ಫೀಲ್ಡಿಗೆ ಬರ್ಲಕ್ಕೆ ಇನ್ಸ್ಪಿರೇಷನ್ ಯಾರ್ರಿ?
ಇನ್ಸ್ಪಿರೇಷನ್ ಅಂದ್ರೆ ನಾ ಜಾ ನನಗೆ ನಾನೇ ಇನ್ಸ್ಪಿರೇಷನ್ ಅನ್ಬೋದು.
ಹಾ
ಜಾಸ್ತಿ ಲಿಸನ್ ನಾ ರ್ಯಾಪ್ ಸಾಂಗ್ಸ್ ಕೇಳ್ತೀನಿ ನಾ, ಬಟ್ ರ್ಯಾಪರ್ಸ್ ಜಾಸ್ತಿ ಇನ್ಸ್ಪೈರ್ ಮಾಡ್ಯಾರ.
ಹಾ
ಜಾಸ್ತಿ ನಾ ಕೇಳ್ತೀನಿ ಡಿವೈನ್, ರಫ್ತಾರ್ ಇವರೆಲ್ಲ ರ್ಯಾಪ್ ಕೇಳ್ತೀನಿ, ಇನ್ಸ್ಪೈರ್ ಆಗ್ತದೆ, ಮೋಟಿವೇಶನ್ ಇರ್ತಾವ, ಪ್ರತಿಯೊಂದು ವರ್ಡ್ ಮೋಟಿವ್ ಮಾಡ್ತಾವ ಅವರು. ಸಂಬಾಟ ಈ ಥರ ಬಿಗ್ ರ್ಯಾಪರ್ಸ್ ಅರ, ಅವ್ರದೆಲ್ಲ ನಂಗೆ ಮೋಟಿವ್ ಮಾಡ್ತಾವ ಒಂದೊಂದು ಲಿರಿಕ್ ಬರ್ಲಿ. ಸೊ ಜಾಸ್ತಿ ಕೇಳ್ತೀನಿ ಇಂಥದ್ದು.
ಈಗ ಉತ್ತರ ಕರ್ನಾಟಕದವರು ರ್ಯಾಪ್ ಫೀಲ್ಡಿಗೆ ಆಗಲಿ ಸಿನಿಮಾ ಫೀಲ್ಡಿಗೆ ಆಗಲಿ ಅಂದ್ರೆ ಅವಕಾಶಗಳು ಭಾಳ ಕಡಿಮೆ.
Yes,
ನಿಮಗೆ ಅಲ್ ಅವಕಾಶಗಳು ನೀವೇ ಕಲ್ಪಿಸ್ಕೊಂಡ್ರಾ ಅಥವಾ ನಿಮ್ಗೆ ಯಾರಾದರೂ ಪ್ರೋತ್ಸಾಹ ಮಾಡಿದ್ರ ಹೆಂಗ್ ಬ್ಯಾಕ್ ಸಪೋರ್ಟ್ ಆಗಿ?
first of all I am independent artist.
ಹಾಂ
ನಾ ಇಂಡಿಪೆಂಡೆಂಟ್ ಆರ್ಟಿಸ್ಟ್ ಇದ್ದೀನಿ. ನನ್ನ ಚಾನಲ್ ಮುಂಚೆ ಹಿಡಿದು ನನ್ನ ಚಾನಲ್ದಾಗ ಮಾಡ್ತಿದ್ದೆ. ಆಮೇಲೆ ಯಾರು ಪ್ರೊಡ್ಯೂಸ್ ಮಾಡ್ತೀನಿ ಅಂದ್ರೆ ಆರಾಮಾಗಿ ಮಾಡ್ಕೊಡ್ತೀವಿ, ಅದೇನು ಇದು ಇಲ್ಲ. ಸೊ ನಾನೊಂದು ಒಂದು ಲೇಬಲ್ ಜೊತೆ ಸೈನ್ ಇದ್ದೀನಿ ನಾನು, ಸದ್ಭಾವನಾ ಫಿಲ್ಮ್ಸ್ ಪ್ರೊಡಕ್ಷನ್ ಹೌಸ್ ಅಂತೇಳಿ.
ಹಾಂ
ಇಂತಿಷ್ಟು ಹಾಡಗಳು ಕೊಡ್ಬೇಕಂತ ಅವ್ರಿಗೆ ಏಳು ಹಾಡ ಕೊಡ್ಬೇಕಂತ ಮುಂಚೆನೆ ನಾನು ಮಾತುಕತೆಯಾಗಿ ಈ ಹಾಡಗಳು ಕೇಳಿದ ತಕ್ಷಣ, ಏಳು ಹಾಡ ಕೇಳಿದ ತಕ್ಷಣ ಅವರು ಇಂತಿಷ್ಟು ಬ ಬಜೆಟ್ ಅಂತ ಕೊಟ್ಟು ನಮ್ಗೆ ಸೈನ್ ಮಾಡ್ಕೋತಾರ. ಸೊ ಒಂದು ವರ್ಷ ಕಾಂಟ್ರಾಕ್ಟಿಗೆ ಏಳು ಹಾಡ ಕೊಡ್ಬೇಕಂತ ಸೈನ್ ಆಗೀನಿ. ಸೊ ಏಳು ರ್ಯಾಪ್ ಸಾಂಗ್ಸ್ ಇದಾವ.
ನಾವು ಈಗಾಗಲೇ ನಿಮ್ಮ ರೊಕ್ಕ ಸಾಂಗ್ ಕೇಳಿವಿ, ಕಲಬುರ್ಗಿ ಹುಡುಗ ಸಾಂಗ್ನು ಕೇಳಿವಿ.
ಹಾಂ ಹಾಂ
ಬಟ್ ನಮ್ಮ ವೀಕ್ಷಕರಿಗೆ ರೊಕ್ಕ ಸಾಂಗ್ ತಕ ಈಗ ಸದ್ಯ ಆಲ್ರೆಡಿ ಎಲ್ಲರೂ ಕೇಳ್ಯಾರ.
ಹಾಂ
ನೀವು ಕಲಬುರ್ಗಿ ಹುಡುಗ ಸಾಂಗ್ ಹಾಡ್ಬೋದಾ ನಮ್ಮ ವೀಕ್ಷಕರ ಸಲುವಾಗಿ?
ಹಾ ಹಂಡ್ರೆಡ್ ಪರ್ಸೆಂಟ್. ಮೇನ್ ಅದ್ರದ್ದು ಹುಕ್ಕು ಬಂದು ಕಲ್ಬುರ್ಗಿ ಹುಡುಗನ ಲವ್ ಮಾಡ್ತೀಯಾ, ಬೆಂಗಳೂರ ಹುಡುಗ ನೀವು ಒಪ್ಕೋತೀಯ ಅಂತ ಅದು ಹಾಡನ್ನು.
ಹಾಂ
ಕಲ್ಬುರ್ಗಿ ಹುಡುಗನ ಲವ್ ಮಾಡ್ತೀಯಾ, ಬೆಂಗಳೂರ ಹುಡುಗಿ ನೀನ್ ಒಪ್ಕೋತೀಯಾ, ಯಾಡಿ ರೇ ಯಾಡಿ ತುಮಾರೋ ಯಾಡಿ, ವಾಯಕರ ಮನ ಬಡಗಿದಾಡಿ.
ಕಲ್ಬುರ್ಗಿ ಹುಡುಗನ ಲವ್ ಮಾಡ್ತೀಯ, ಬೆಂಗಳೂರ ಹುಡುಗಿ ನೀನೊಪ್ಕೋತೀಯ.
thank you S R N ಅವರೇ, ಭಾಳ ಅದ್ಭುತವಾಗಿ ಹಾಡಿದ್ರಿ.
Thank you so much.
ಇನ್ನೊಂದೇನಂದ್ರೆ ರ್ಯಾಪ್ಸ್ ಅಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸ್ಟ್ರಗಲ್ ಲೈಫ್ ಭಾಳ ಇರ್ತದಂತ ನಾವು ಕೇಳ್ಪಟ್ಟಿದ್ದೀವಿ. ಭಾಳಷ್ಟು ಜನ ಭಾಳಷ್ಟು ಜನ ಯಾಕೆ ನಿಮಗೆ ನೋಡೀವಿ.
ಹಾ
ನಿಮ್ದು ಏನಾದರೂ ಭಾಳ ಮನಸ್ಸಿಗೆ ಹತ್ತಿದಂಥ ಇನ್ಸಿಡೆಂಟ್ಸ್ ಆಗಲಿ ಅದು ಯಾವ್ದು ಅವ ಏನ್ರಿ?
ಹಾ ಮನಸ್ಸಿಗೆ ಹತ್ತ ಇನ್ಸಿಡೆನ್ಸ್ ಅಂದ್ರೆ ಏನು, ಬಟ್ ನನ್ನ ತಾಯಿ ಕಳ್ಕೊಂಡಿದ್ದು ಅದೇ ಸಿನಿಮಾದಲ್ಲಿ. ಆ ನನ್ನ ತಾಯಿಗೆ ಸ್ವಲ್ಪ ಹುಷಾರಿಲ್ದಾಗ ಅದೇ ಸಿನಿಮಾ ನಡೀಲತ್ತಿತ್ತು. ನಾನು ಒಂದು ಸಿನಿಮಾದಾಗ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ದಾಗ ವರ್ಕ್ ಮಾಡ್ತೀನಿ, ಕಲಿಬೇಕು ಇನ್ನೂ ಕಲಿಬೇಕಂತ. ಆ ಟೈಮಲ್ಲಿ ನಮ್ಮ ತಾಯಿಗೆ ಆರಾಮ ಅಂದ್ರೆ ಹುಷಾರಿದ್ದಿಲ್ಲ ಮಕ್ಕಳ.
ಹಾಂ
ಸೊ ಅದೊಂದು ಇನ್ಸಿಡೆಂಟ್ ಮಕ್ಕಳು ಇನ್ನೂ ನಮ್ ಈಗ ಸಕ್ಸಸ್ ಸಿಗ್ಬಳಕ್ ನಮ್ಮ ತಾಯಿ ಇರಬೇಕಿತ್ತು ಅಂತ ಅದೊಂದು ನೋವು ಆಗ್ತದೆ, ಜಾಸ್ತಿ ನೋವು ಆಗ್ತದೆ.
ಹಾಂ ಈಗ ಈಗ ದಿಢೀರಂತೆ ನಿಮ್ದು ಒಂದು ಸಾಂಗ್ ಅತ್ಯಂತ ವೈರಲ್ ಆಯ್ತು.
ಅದು ಬಿಟ್ಟರೆ ಮತ್ತೆ ಹಾ
ವೈರಲ್ ಆದ್ಮೇಲೆ ನಿಮ್ಗೆ ಜನ ಹೆಂಗೆ ರಿಸೀವ್ ಮಾಡ್ಕೊಂಡ್ರು?
ಅದೊಂದು ಬಹಳ ಖುಷಿ ವಿಚಾರ. ಮೊನ್ನೆ ಬೆಂಗಳೂರಿಗೆ ಹೋಗಿದ್ರೆ ಒಂದು ಶೋ ಇವೆಂಟ್ ಇತ್ತು ನಂದು, ವಿಜಯನಗರದಲ್ಲಿ, ಗೋವಿಂದರಾಜನಗರದಾಗ.
ಹಾಂ
ಇಷ್ಟು ಸೆಲ್ಫಿ ನನ್ಗ ಇಷ್ಟು ಅಂದ್ರೆ ಶಾಕ್ ಆಗೋಗಿನ್ ನಾನು.
ಹಾ.
ಅಲ್ಲಿ ಜನದ ರೆಸ್ಪಾನ್ಸ್ ನೋಡಿ. ಅಲ್ಲಿ ನಮ್ಮ ಉತ್ತರ ಕರ್ನಾಟಕ ಜನ ಎಲ್ಲ, ಯಾದಗಿರಿ ಜನ, ನಮ್ಮ ಕಲಬುರಗಿ ಜನ ಪರ್ಫಾರ್ಮ್ ಮಾಡ್ಬೇಕಾದ್ರ ಈ ತರ ಎನರ್ಜಿ ಅಂದ್ರ ಭಾರಿ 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 ಖುಷಿ ಆಯ್ತು ನನಗ. ಆವತ್ತಿನ ದಿವ್ಸ ಮೋಟಿವ್ ಆಗಿದ್ ಏನಂತಂದ್ರ, ಲೈಫ್ ಲಾಂಗ್ ಏನೇ ಆಗ್ಲಿ ಸಾಂಗ್ ಮಾಡೋದ್ ಮಾತ್ರ ಬಿಡಬಾರ್ದು ಅಂತ ಅಷ್ಟು. ಬಟ್ ನಂಗ್ ಕುಂತ ಇನ್ಸ್ಟಾಗ್ರಾಮ್ದಾಗ ಇಷ್ಟು ಫಾಲೋವರ್ಸ್ ಎಷ್ಟಿದ್ವು ನನ್ಗೆ ಗೊತ್ತದ, ಈಗ ಬೇಡದವ ಎಲ್ಲ ಅದು ಇಲ್ಲ, ಲೈವ್ ಎಲ್ಲರದು ನೋಡ್ಲತ್ತೀನಿ, ಪೂರಾ ಮೋಟಿವ್ ಆಗ್ಬಿಟ್ಟಿನ ಮನುಷ್ಯ. ಸೊ ದೃಢವಾಗಿ ನಿರ್ಧಾರ ತಗೊಂಡ್ಬಿಟ್ಟೆ ನಾ, ಸಾಂಗ್ಸ್ ಬಿಡ್ಲೇಬಾರ್ದು, ತಿಂಗಳಿಗೆ ಒಂದೊಂದ್ ಸಾಂಗ್ ಕಂಪಲ್ಸರಿ ಕೊಡ್ಬೇಕಂತ ಪೂರಾ ದೃಢವಾಗಿ ನಿರ್ಧಾರ ತಗೊಂಡೆ.
ಈಗ ಈಗ ಅಂದ್ರಿ ತಿಂಗಳಿಗೆ ಒಂದು ಸಾಂಗ್ ಅಂತ ಹೇಳಿ, ನೆಕ್ಸ್ಟ್ ಯಾವತ್ತು ಸಾಂಗ್ ರೆಡಿ ಮಾಡ್ಕೊಂಡಿರಿ?
ನೆಕ್ಸ್ಟ್ ತಾಕತ್ ಅಂತ ಹೇಳಿ ultimate Chetan music mix master ಮಾಡೋ Chetan, Chetan bring the melody backs ಅಂತ ಹೇಳಿ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಚೇತನ್ ಮಾಡ್ಯಾರ.
ಹಾ.
ಲಿರಿಕ್ಸ್, ವೋಕಲ್ ಡೈರೆಕ್ಷನ್ ಎಲ್ಲ ನಂದೇ ಇರ್ತದ. ಸೊ ಆಲ್ಮೋಸ್ಟ್ ಶೂಟ್ ಆಗ್ಯದ. ಸೊ ಕೆಲವೊಂದು ಇರ್ತಾವ ಸಮಥಿಂಗ್ ಸ್ಟ್ರೀಮಿಂಗ್, ಕೆಲವು ಡ್ಯಾಶ್ ಬೋರ್ಡ್ ಸಲುವಾಗಿ ನಿಂತದ ನನ್ನ ಕೆಲಸ. ನೋಡೋಣ, ಬೇರೆದು ಒಂದು ಕೆಲಸ ನಡೆದದ. ಸ್ಟ್ರೀಮಿಂಗ್, ಆಡಿಯೋ ಸ್ಟ್ರೀಮಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಗಿ ನಿಂತದ. ಸೊ ಇದೇ ತಿಂಗಳಲ್ಲಿ ಆಡಿಯೋ ಬಿಡ್ತೀನಿ, ಮುಂದೆ ಹೇಳ್ತೀನಿ ಯಾವಾಗ ಅಂತ. ಆಕ್ಚುಲಿ ಏಪ್ರಿಲ್ದಾಗ ಬಿಡಬೇಕಿತ್ತು.
ಸಾಂಗ್ಸ್ ಅಂದ್ರಿ, ಈಗ ಮತ್ತೆ ನೀವು ಡೈರೆಕ್ಷನ್ ಮಾಡಿದ ಫಿಲಮ್ ಯಾವ್ದ್ರ ಹೊಂಟದೇನ್ರಿ ನೆಕ್ಸ್ಟ್?
ಹಾ, ಇದೇ ಸದ್ಭಾವನಾ ಫಿಲಿಮ್ಸ್ ಪ್ರೊಡಕ್ಷನ್ ಎಂ ಡಿ ಆದಂತ ಜಾನ್ ಆಂಟೋನಿ ಫಿಲಿಪ್ ಅವರು ಒಂದು ಸ್ಟೋರಿ ಹೇಳಿದ್ದವರಿಗೆ ಸೋಷಿಯಲ್ ಅವೇರ್ನೆಸ್ ಬಗ್ಗೆ, with family entertainment, social awareness, ಒಂದು ಸೋಷಿಯಲ್ ಒಂದು ಅವೇರ್ನೆಸ್ ಕೊಡೋ ಒಂದು ಕಂಟೆಂಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಲತ್ತೀವಿ.
ಹಾ.
ಆ ಸಿನಿಮಾ ನಮ್ಮ ಹೆಂಗ್ ಕಲಬುರ್ಗಿ, ಬೀದರ್, ಕಲ್ಯಾಣ ಕರ್ನಾಟಕ ಭಾಷೆದಾಗ ಏನ್ ಮಾತಾಡ್ತಾರಲ್ಲ ಆ ಸ್ಲ್ಯಾಂಗ್ ಇಟ್ಕೊಂಡು ಒಂದು ಫನ್ನಿ, ಪ್ರಾಪರ್ ಫನ್ನಿ ಮತ್ತು social awareness, family entertainment, complete family entertainment ಇರ್ತದ.
ಹಾ.
ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಸೋಷಿಯಲ್ ಅವೇರ್ನೆಸ್ ಕೊಡೋಣ ಅಂತ ಪ್ಲಾನ್ ಮಾಡ್ಕೊಂಡು ಮೂವಿ ಮಾಡ್ತಾ ಇದೀವಿ. ಆ ಡೈರೆಕ್ಷನ್ ನಾನೇ ಮಾಡ್ಲತ್ತೀನಿ.
ಈಗ ಆರಂಭ ಆಗ್ಯದ್ರಿ ವರ್ಕ್?
ಸೊ ಹಾ, ಪ್ರೀ ಪ್ರೊಡಕ್ಷನ್ ಎಲ್ಲ ಕಂಪ್ಲೀಟ್ ಆಗ್ಯದ. ಇನ್ನೇನು ಈ ಸಾಂಗ್ ರಿಲೀಸ್ ಮಾಡಿದ್ರೆ ಪ್ರೊಡಕ್ಷನ್ ಇಳಿಬೇಕಷ್ಟೇ.
ಹಾ.
ಹಾ
ಅಣ್ಣ, ಈಗಾಗಲೇ ಉತ್ತರ ಕರ್ನಾಟಕಕ್ಕೆ ಹೆಂಗ್ ಬಿಂಬಿಸ್ಬಿಟ್ರೆ ಗೊತ್ತು, ನಮ್ಮ ಭಾಷೆ ಒಳಗ ಬರೆಯಕ್ಕಾಗ್ಲಿ ಕಲಾವಿದರಿಗಾಗ್ಲಿ ಕೊರತೆ ಭಾಳ ಅದ, ಪ್ರಾಬ್ಲಮ್ ಭಾಳ ಅದ ಅಂತ ಹೇಳ್ತಾರೆ.
ಹಾ ಹ್ಮ್
ಅಂಥದ್ರೊಳಗೆ ನೀವು ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಒಂದು ಹಾಡು ಮಾಡಿ ಒಂದು ದೊಡ್ಡ ಹಿಟ್ ಕೊಟ್ಟಿರಿ, ಅದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ಹ್ಮ್ ಫಸ್ಟ್ ಆಫ್ ಆಲ್ ನಾನು ಉತ್ತರ ಕರ್ನಾಟಕದಾಗ ಇಲ್ಲಿ ಹುಟ್ಟಿದ ನಾ ಪುಣ್ಯ ಅಂತೀನಿ ನಾನು. ಇಂಥ ಭಾಷೆ ನನಗೆ ಮಾತಾಡ್ಲಾಕ, ಕನ್ವೆ ಮಾಡ್ಲಾಕ ಸಿಕ್ಕಿದಕ್ ಭಾಳ ಪುಣ್ಯ, ನಾ ನಾನೇ ಪುಣ್ಯವಂತ. ಹಾ, ಈ ಭಾಷೆ ಜನರ ಪ್ರೀತಿ ಆ, ಹೇಳಲ್ಲ ಅದು. ನಾನು ಮೊನ್ನೆ ಬೆಂಗಳೂರು ಹೋದಾಗ ಹೇಳದಲ್ಲ, ಅಷ್ಟು ಪ್ರೀತಿ ಇಲ್ಲಿ ಹುಟ್ಟಿದಕ್ ನಾ ಪುಣ್ಯ ಅದ ನಾನು.
ಹಾ.
ಅಂತ ಒಳ್ಳೆ ಭಾಷೆ ಇದು. ನೀವು ನೋಡಿರ್ಬೋದು ಎಷ್ಟೋ ಇಲ್ಲೇ ಇರೋದೆಲ್ಲ, ಈ ಈ ಮಣ್ಣಿನಾಗೆ ಇರೋದೆಲ್ಲ.
ಹಾ.
ನಾನ್ ಪುಣ್ಯವಂತ ಇದ್ದೀನಿ. ಈ ಭಾಷೆ ತೋ ಗತ್ತದು ಹೇಳಲ್ಲ ಅದು. ಬರೀ ಮಾತಾಡಿದ್ರೆ ಆ ಬೇಸ್ ವೈಸ್ ಬರ್ತದ, ಆಟೋಮೆಟಿಕ್ ಬರ್ತದ. ಲೋ ವಾಯ್ಸ್ ಇದ್ದವನಿಗೆ ಬೇಸ್ ವಾಯ್ಸ್ ಬರ್ತದೆ ಈ ಮಾತಿಗೆ. ಸೊ ನಾನ್ ಗ್ರೇಟ್ಫುಲ್, ಈ ಭಾಷೆನೇ ಗ್ರೇಟ್ಫುಲ್. ಜೈ ಉತ್ತರ ಕರ್ನಾಟಕ ಅಂತ.
ಹಾ, ಈಗ ಸದ್ದಣ ನಿಮ್ದು ಹಾಡ ವೈರಲ್ ಆಯ್ತು.
ಹಾ
ವೈರಲ್ ಆದ್ಮೇಲೆ ನಿಮಗ ಉತ್ತರ ಕರ್ನಾಟಕದವ್ರು ಅಂತ ಹೇಳಿ ಆ, ರಾಜ್ಯದ ಬೇರೆ ಭಾಗದವರಾಗ್ಲಿ, ಆಮೇಲೆ ಅನ್ಕಿಂದ ದೇಶದ ಕಡೆಯಿಂದ ಯಾವುದೇ ಆಗ್ಲಿ, ನಿಮ್ಗೆ ಯಾವ ಅವಕಾಶಗಳು ಬಂದಾವೇನಣ್ಣ?
ಹ್ಮ್ ಹಾ ಹ್ಮ್ ಆ ಅವಕಾಶ ಅಂದ್ರ ಹೆಂಗಂದ್ರೆ ಕೊಲಾಬ್ರೇಷನ್ಸ್ ಜಾಸ್ತಿ ಬಂದವ.
ಹಾ
ಹಾ ನಂಗೆ ಈ ಆಫ್ಟರ್ ಈ ಹಾಡಾದ್ಲಿಂದ ಭಾಳ ಸಿಕ್ಕದ.
ಹಾ
ಹಾ, ಲಾಟ್ಸ್ ಆಫ್ ಗಿಫ್ಟ್ ಸಿಕ್ಕದ. ಆ, ಎಲ್ಲಾನು ಸೆಟಲ್ ಆಗೀನಿ ಒಂದೇ ಹಾಡಲ್ಲಿಂದ. ಅಂದ್ರ ಹಾಡಲ್ಲಿಂದ ಅಲ್ಲ, ಮೊದಲಿನ ಬಿಸ್ನೆಸ್ಗಳವ.
ಹಾ.
ಈಗ ಮತ್ತೊಂದು ಹೊಸದಾಗಿ ನಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಲತ್ತೀನಿ, ಕ್ಲಾತಿಂಗ್ ಬ್ರ್ಯಾಂಡ್ ಸ್ಟಾರ್ಟ್ ಆಗಿ ಮಾಡ್ಲತ್ತೀನಿ. ಇದು ಒಂದು ಹೊಸ ಬಿಸ್ನೆಸ್ ಮಾಡ್ಲತ್ತೀನಿ, ಕ್ಲಾತಿಂಗ್ ಬ್ರ್ಯಾಂಡ್ ಅಂತ ಹೇಳಿ. ಎಸ್ ಆರ್ ಎನ್ ಕ್ಲಾತಿಂಗ್ ಅಂತ ಇರ್ತದ ಅದು. ಅದ್ರದ್ದು ಮೇನ್ ಹೆಸರು ಹೇಳಲ್ಲಾಗಿನಿ, ಬಟ್ ತೆಳಗ್ ಟ್ಯಾಗ್ಲೈನ್ ಬರ್ತದ ಎಸ್ ಆರ್ ಎನ್ ಕ್ಲಾತಿಂಗ್ ಅಂತೇಳಿ.
ಅಣ್ಣ, ಎಲ್ಲರಿಗೂ ಅಪ್ಪು ಅಂತ ಗೊತ್ತು, ಎಸ್ ಆರ್ ಎನ್ ಅಂತ ಗೊತ್ತು.
ಹ್ಮ್ ಹ್ಮ್ ಓಕೆ, ಶಿವರಾಜ್ ಅಂತೇಳಿ.
ನಿಮ್ ಒರಿಜಿನಲ್ ಹೆಸರು? ಹಾ ಹಾ
ಇದು ಎಸ್ ಅಂದ್ರ ಶಿವರಾಜ್, ಆರ್ ಅಂದ್ರ ನಮ್ಮ ತಾಯಿ ಹೆಸರು ರುಕ್ಮಿಣಿ ಅಂತ, ಏನಂದ್ರ ನಮ್ಮ ಅಪ್ಪನ ಹೆಸರು ನಾಗರಾಜ್ ಅಂತ.
ಹಾ
ನನ್ನ ತಂದೆ ತಾಯಿ ಹೆಸರು ಇಟ್ಕೊಂಡಿನಿ, ಆ ಇಂಟರ್ವ್ಯೂದಾಗ್ನು ಹೇಳಿನಿ.
ಹಾ.
ನನ್ನ ತಂದೆ ತಾಯಿ ಅಂದ್ರೆ ಭಾಳ ಇಷ್ಟ ನನಗೆ. ಸೊ ಹಂಗಾಗಿ ನನ್ನ ತಂದೆ ತಾಯಿಗೆ ರೀಪ್ರೆಸೆಂಟ್ ಮಾಡ್ಬೇಕು, ಪ್ಲಸ್ ಉತ್ತರ ಕರ್ನಾಟಕ ರೀಪ್ರೆಸೆಂಟ್ ಮಾಡ್ಬೇಕಂತ ಇಟ್ಕೊಂಡು.
ಅಂದ್ರೆ ನಿಮಗೆ ಸಿನಿಮಾಗಳಿಗಾಗ್ಲಿ ನೆಕ್ಸ್ಟ್ ಹಾಡುಗಳಿಗಾಗ್ಲಿ ಯಾವ ಮತ್ತೇನು ಅವಕಾಶ ಸಿಕ್ಕಾವೇನಣ್ಣ ಈ ಹಾಡ್ಲಿಂತ?
ಹ್ಮ್ ಸಿನಿಮಾ ನಾನು ಹೇಳ್ದಂಗ ಆ, ಇದು ಆ, ನಮ್ಮ ಪ್ರೊಡ್ಯೂಸರ್ ಆದಂತ ಏನು M D R Sadbhavana films M D John sir ಅವರು ಈ ಸಕ್ಸಸ್ ಸ್ಟೋರಿ ಹೇಳಿದವರಿಗೆ ರಿಮೈಂಡ್ ಮಾಡ್ಕೊಂಡ್ರೆ, ಹಾ ಸಿನಿಮಾನು ನಾವು ಸಕ್ಸಸ್ ತಗೋತೀವಿ ನೀನು ಆ, ಮಾಡೋ ಹಾರ್ಡ್ ವರ್ಕಿಗೆ ಅಂತ ಹೇಳಿ. ಸೊ ಅದು ಸಿನಿಮಾ ಮತ್ತೆ ಬಜೆಟ್ ಜಾಸ್ತಿ ಆಯ್ತು, ಮತ್ತೆ ಸಿನಿಮಾದು ಕಮ್ಮಿ ಇದ್ದಿಂದ ಮತ್ತೆ ಜಾಸ್ತಿ ಆಗಿದೆ ಹಂಗೆ.
ಹಾ. ಈಗ ಮತ್ತಣ್ಣ, ಈಗ ಸ ಉತ್ತರ ಕರ್ನಾಟಕದ ಹುಡುಗರಿಗೆ ನೀವೇನಾದ್ರೂ ನಿಮ್ಮ ಹಾಡೊಳಗಾಗ್ಲಿ ನಿಮ್ಮ ಸಿನಿಮಾ ಒಳಗಾಗ್ಲಿ ಅವಕಾಶಗಳು ಕೊಡ್ತೀರೇನಣ್ಣ?
ಹಾ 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 ನೂರಕ್ಕೆ ನೂರು ನಂಗೆ ಬೇಕಾಗಿದ್ದೇ ಉತ್ತರ ಕರ್ನಾಟಕ. ಇಲ್ಲಿದ್ದವ್ರೆ ಎಲ್ಲರಿಗೂ ಇಲ್ಲೇ ಆಡಿಷನ್ ಮಾಡ್ತೀನಿ ನಾ.
ಹಾ.
ಇಲ್ಲೇ ಆಡಿಷನ್, ಕಲಬುರ್ಗಿ, ಬೀದರ್, ಕೊಪ್ಪಳ. ಈ ಭಾಷೆ ಸ್ವಾದ ಬೇಕು ನನಗೆ. ಈ ಭಾಷೆದಾಗ ಪಿಕ್ಚರ್ ಮಾಡ್ಲತ್ತೀವಿ, ಒಂದ್ ಒಳ್ಳೆ ಸಿನಿಮಾ ಮಾಡ್ಲತ್ತೀವಿ, ಅಲ್ಟಿಮೇಟ್ ಕಾಮಿಡಿ ಇರೋಂಥದ್ದು. ಸೊ ಪ್ರಾಪರ್ ಇಲ್ಲಿ ಜನರಿಗೆ ಬಳಸ್ಕೋತೀವಿ.
ನಾವು ಬರ್ತೀವಿ ಆಡಿಷನ್ ತಗೋಬೇಕು.
ಹಂಡ್ರೆಡ್ ಪರ್ಸೆಂಟ್
ಆ.
ಆಡಿಷನ್ ಡೈರೆಕ್ಟ್ ಸೆಲೆಕ್ಷನ್.
ಆ, ಈಗ ಯಾರೇ ಒಂದು ವ್ಯಕ್ತಿ ಬೆಳಿಬೇಕಾದ್ರೆ ಫ್ಯಾಮಿಲಿ ಸಪೋರ್ಟು, ಫ್ರೆಂಡ್ ಸಪೋರ್ಟ್ ಭಾಳ ಮುಖ್ಯ. ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಆಗಲಿ ಫ್ರೆಂಡ್ ಸಪೋರ್ಟ್ಸ್ ಆಗಲಿ ಹೆಂಗಿತ್ತು ರೀ ನಿಮಗೆ?
ಫ್ಯಾಮಿಲಿ ಇದಕ್ಕೆ ಸಪೋರ್ಟ್ ಮಾಡಿಲ್ಲ ನಮಗ.
ಹಾ ಹಾ.
ಬ್ಯಾಡ ಅಂತಿರ್ ಬರೇ, ಬಿಸ್ನೆಸ್ ಮಾಡು, ಕೆಲಸ ಮಾಡು, ರೊಕ್ಕ ಗಳಿಸೋದೆಲ್ಲ ನಮ್ಮಂಥವ್ರದಲ್ಲ, ಆ, ಜಾಸ್ತಿ ರೊಕ್ಕ ಹೋಗ್ತಾವ ಅದ್ರಾಗ, ಬೇಡ ಅಂತಂತಿರು. ಆ, ನಾ ಬಿಲೀವ್ ಮಾಡ್ತೀನಿ ಜಾಸ್ತಿ ಟ್ಯಾಲೆಂಟ್ ಮೇಲೆ. ನಮ್ಮಲ್ಲಿ ಏನಾರ ಇದ್ರೆ ನಾವು ಔಟ್ಪುಟ್ ಕೊಡ್ಬೋದು ಅಂತೇಳಿ. ಸೊ ಲಿರಿಕ್ ನನ್ ಲಿರಿಕ್ ಯೋಚನೆ ಮಾಡೋಂಥ ಥಾಟ್ ಸರಿಯಾಗದಂತ ನಾನು ಅನ್ಕೋತೀನಿ. ಯಾವ್ದೇ ತರ ಕೊಟ್ಟರು ಬರೆಯೋದು ಕೆಪಾಸಿಟಿ ಇದೆ. ಸೊ ನನ್ ಮ್ಯಾಗ ನನಗೆ ಭರವಸೆ ಜಾಸ್ತಿ ಇದ್ದ ಕಾರಣಕ್ಕೆ ನಾನು ಗಟ್ಟಿಯಾಗಿ ನಿಂತ್ಕೊಂಡಿದ್ದೀನಿ. ಅಂದ್ರೆ ಇದೇ ಮಾಡ್ಬೇಕು ಅಂತ ಬೇರೆ ಏನು ಮಾಡೋದಿಲ್ಲ ನಾನು.
ಹಾ.
ಹಾ, ಸಾಂಗ್ಸ್ ಅಲ್ಲಿ, ಡೈರೆಕ್ಷನ್ ಅಲ್ಲಿ, ಒಟ್ಟಿನಲ್ಲಿ ಈ ಸಿನಿಮಾ ರಂಗದಾಗ ಇರ್ಬೇಕು ನಾನು, ಈ ಜಗತ್ತಿನಾಗ ಇರ್ಬೇಕು. ಅದೇ
ನಿಮ್ಮ ಫ್ರೆಂಡ್ಸ್ ಸಪೋರ್ಟ್ ಹೆಂಗಿತ್ತು ಅದು?
ಫ್ರೆಂಡ್ಸ್ ಮೊದ್ಲಿನ ಹಿಡಿದು ನಾನು ಏನಾರ ಬರದಂತಂದ್ರೆ ಫ್ರೆಂಡ್ಸ್ ಕೇಳ್ತೀನಿ. ಈಗ ಸುನಿಲನ, ಸಚಿನ್ ಅಂತಾನ, ದೇವು ಅಂತಾನ, ಮಕ್ಕಳು ಮಂದಿ ಇರ ಫ್ರೆಂಡ್ಸ್.
ಹ್ಮ್.
ಹಾ, ಇವರೆಲ್ಲ ಇವರಿಗೆಲ್ಲ ಕೇಳಿಸ್ತೀನಿ. ಕೇಳಿಸ್ದಾಗ ಹೇಳ್ತಾರ ಅವ್ರು, ಆ ಸಖತ್ತದ ಅಣ್ಣ, ಸಖತ್ತದ ಸುನಿ, ಸುನಿ ಹೇಳ್ತಾನ, ಎಲ್ರು ಹೇಳ್ತಾರ. ಫಸ್ಟ್ ಕೇಳಿಸ್ತೀನಿ ಅವ್ರಿಗೆ.
ಹಾ.
ಒಂದೊಂದ್ಸರಿ ಕೇಳಿಸಲ್ಲ, ಪೂರಾ ಕಂಪ್ಲೀಟ್ ಆಗತನ ಕೇಳಿಸಲ್ಲ.
ಹ್ಮ್.
ಹಂಗೆ ಸಡನ್ಲಿ ಒಂದೊಂದ್ಸರಿ ಟ್ರಾವೆಲ್ ಮಾಡಾಗ ಅಲ್ಲಿ ಇಲ್ಲಿ ಬರ್ತಿರ್ತಾವ ಲಿರಿಕ್ಗಳು, ಹಂಗೆ ಕಟ್ತೀನಿ, ಏ ಮಸ್ತ್ ಅದ ಇದು, ಫ್ಲೋ ಮಸ್ತ್ ಅದ, ಮಾಡ್ಬಿಡು ಅಂತಾರ.
ಹಾ.
ಈ ತರ ನಡೀತಾ ಇರ್ತಾವ ಕನ್ವರ್ಸೇಷನ್. ಫ್ರೆಂಡ್ಸ್ ಸಪೋರ್ಟ್ ಪ್ರಾಪರ್ಲಿ ಮಾಡ್ತಾರೆ.
ಆ, ಇನ್ನೊಂದೇನಂದ್ರ ರಾತ್ರಿ ರಾತ್ರಿ ನೀವು ಸ್ಟಾರ್ ಆಗ್ಬಿಟ್ರಿ. ಸ್ಟಾರ್ ಆದ್ಮೇಲೆ ಹುಡುಗಿಯರ್ದ ಪ್ರಪೋಸ್ ಆಗ್ಲಿ, ಲವ್ ಆಗ್ಲಿ ಬಂದವೇನ್?
ಟಾಪಿಕ್ ಅಷ್ಟೇ ಇಟ್ಬಿಡಮ್ ಇದು. ಆ, ಸದ್ಯಕ್ಕ ಅದ್ರ ಮ್ಯಾಗ ಏನಿಲ್ಲ, ಕರಿಯರ್ ಮೇಲೆ ಪ್ರಾಪರ್ ಫೋಕಸ್ ಮಾಡ್ತೇನೆ. ಬರ್ತಾವ ಡೈಲಿ ಮೂರ್ಲಿಂದ ನಾಲ್ಕು ಸಾವಿರ ಮೆಸೇಜಸ್ ಬರ್ತಾವ. ಸೊ ನಂಗ ನೋಡ್ತಿರ್ತೀನಿ, ಮೂರ್ಲಿಂದ ನಾಲ್ಕು ಸಾವಿರ ಮೆಸೇಜ್ ಇರ್ತಾವ. ಸ್ಟಾರ್ಟಿಂಗ್ ಜಾಸ್ತಿ ಬಂದಿದ್ದು ಅಣ್ಣ. ಹೆಂಗಂದ್ರ ಹಿಂಗ್ ಮುಚ್ಚ ಕಣ್ ಮುಚ್ಚ ತೆರೆದಾಗ ಮಿಲಿಯನ್ ವ್ಯೂಸ್ ಆಗ್ಲತ್ತೀವ್. ಬಾಪ್ ರೇ ಬಾಪ್, ಹಿಂಗ್ ಕೈಯಾಗ ಹಿಡಿದ್ರ ನೋಟಿಫಿಕೇಶನ್ ಆಫ್ ಮಾಡ್ ಆಫ್ ಮಾಡ್ಬೇಕಂತ ನಾ ಒಟ್ಟ ಅದು ನೋಡೋದೊಂದ್ ಖುಷಿ ಇರ್ತದ.
ಹಾ.
ಹಾ, ಅರೆ ಬಾಪ್ರೆ, ಅಂದ್ರ ಮೆಸೇಜಸ್ ಬಂದವು ಏನ್ ನಾನು ಅಷ್ಟು ಜಾಸ್ತಿ ಅದ್ರ ಬಗ್ಗೆ ಗಮನ ಕೊಟ್ಟಿಲ್ಲ. ಕರಿಯರ್ ಮ್ಯಾಗ ಜಾಸ್ತಿ ಫೋಕಸ್ ಮಾಡಿ ಅದ್ರ ಮ್ಯಾಗೆ ಜಾಸ್ತಿ ಇದು ಮಾಡಿ.
ಆ, ನಿಮ್ಗೆ ಈ ಸಾಂಗ್ ಮಾಡತನ ಮೊದ್ಲೇ ಗೊತ್ತಿನ್ ಗೊತ್ತಿತ್ತೇನ್ರಿ ಇದು ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗ್ತದ ಅಂತ ಹೇಳಿ?
ಹಾ, ನಂಗೆ ಲಿರಿಕ್ ಮ್ಯಾಗ ಕಾನ್ಫಿಡೆಂಟ್ ಇತ್ತು, ಅದಕ್ಕೆ ಕಾರಣಕ್ಕೆ ಅದ್ರಾಗ ಅಂದಿದ್ದೆ ನಾನು.
ಹಾ, ಒಂದೇ ಮಿಲಿಯನ್.
ಹಾ, ನಂಗೆ ಅಷ್ಟು ಇತ್ತು, ಒಂದ್ ತಿಂಗಳದ ಒಂದ್ ಮಿಲಿಯನ್ ಹೋಗ್ಬೋದು ಅನ್ನೋದು ಇತ್ತು.
ಹಾ,
ಬಟ್ ಇಷ್ಟು ಭೂಮಿ ಹೋಗ್ತದಂತ ಗೊತ್ತಿದ್ದಿಲ್ಲ.
ಅದಕ್ಕೆ ಮೊದ್ಲೇ ಅಂದ್ಬಿಟ್ರಿ ಒಂದು ಮಿಲಿಯನ್ ವ್ಯೂಸ್.
ಹಾ, ಇಷ್ಟು ಕಾನ್ಫಿಡೆಂಟ್ ಇತ್ತು ನಂಗ.
ಹಾ.
ಅದಕ್ಕೆ ನಮ್ಮ ಇವ್ರಿಗ್ನು ಹೇಳಿದ್ದೆ ನಾನು, ಸದ್ಭಾವನಾ ಫಿಲ್ಮ್ಸ್ ಎಮ್ ಡಿ ಅವ್ರಿಗ್ನು ಹೇಳಿದ್ದೆ ನಾನು, ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ಲಿ ಹೇಳತ್ತೀನಿ ರೀ ನಾನು ನಿಮ್ಗೆ, ಇಷ್ಟು ಹೋಗ್ತದ ಅಂತ ಹೇಳಿ. ಕಾನ್ಫಿಡೆಂಟ್ ಇತ್ತು ನಂಗೆ.
ಈಗ ವಿಡಿಯೋ ಓಡ್ಲತ್ತಿತ್ತು, ಓಡೋ ಟೈಮಿಗೆ ನಿಮ್ ಎಕ್ಸೈಟ್ಮೆಂಟ್ ಹೆಂಗಿತ್ತು?
ಓಕೆ, ನಂಗೆ ಆಫ್ಟರ್ ಒನ್ ಮಿಲಿಯನ್ ಆದ್ಮೇಲೆ ನಂಗೆ ಗೊತ್ತಾಗ್ಬಿಡ್ತಿದ್ದು ಭಾಳ ಬೇರೆ ಹೋಗ್ತದಂತೆ. ಒನ್ ಮಿಲಿಯನ್ ಆಗೋವರೆಗೂ ಸ್ವಲ್ಪ ಹಾ ಭಯ ಭಯ ಇಲ್ಲ, ಭಯ ಏನಿಲ್ಲ.
ಭಯ? ಹಾ. ಹ್ಮ್.
ಅಂದ್ರ ಜನ ಒಂದೊಂದ್ ಒಂದೊಂದ್ ಹೆಂಗ್ ಆಗ್ತಾವ ಅಂದ್ರೆ ಒನ್ ಮಿಲಿಯನ್ ಹೋದ್ರ ಸ್ಟಾಪ್ ಆಗ್ಬಿಡ್ತಾವ ಕೆಲವು. ಆಫ್ಟರ್ ಒನ್ ಮಿಲಿಯನ್ ಆದ್ರೂ ಆಯ್ತು ನನ್ಗೆ ಅವಾಗ ಬಂತು, ಇದು ಬೇರೆ ಲೆವೆಲ್ಗೆ ಹೋಗ್ತದ ಅಂತ ಗೊತ್ತಾಯ್ತು ನನ್ಗೆ.
ಅಣ್ಣ, ಈಗ ನೀವು ಶೂಟಿಂಗ್ ಹೋಗ್ತಿರ್ತೀರಿ, ಫಿಲಮ್ ಶೂಟಿಂಗಲ್ಲಿ ರ್ಯಾಪ್ ಹಾಡ್ ಸಾಂಗ್ ಶೂಟಿಂಗ್ದಾಗ, ಅಂತ ಟೈಮಿಗೆ ಆಗಿಂತ ಯಾವ್ದ್ರ ಒಂದು ಸಿಹಿ ಘಟನೆ, ಯಾವ್ದ್ರ ಒಂದು ಕಹಿ ಘಟನೆ?
ಓಕೆ, ಹಾ ಹಾ ಸಿಹಿ ಘಟನೆ ಅಂದ್ರೆ ಇದೇ ಸಾಂಗ್ದೇ ಹೇಳ್ತೀನಿ ನಿಮಗೆ ನಾನು, ಸಾಡಾ ಸಾಂಗ್.
ಹಾ.
ಶೂಟ್ ಆಯ್ತು, ಎಲ್ಲ ಆಯ್ತು, ಎಡಿಟಿಂಗ್ ಹೋಗಿದ್ದೆವು ಪುಣ್ಯಾಗ.
ಹ್ಮ್.
ಫೈನಲ್ ಕಟ್ ಸ್ಟುಡಿಯೋ ಅಂತ ಇರ್ತದ ಒಂದು.
ಎಡಿಟ್ ಒಂದ್ ರಫ್ ಕಟ್ ಆಗ್ಯದ ನಮಗ್. ರಫ್ ಕಟ್ ಆಗ್ಯದ, ಅಲ್ಲಿ ಕರೆಂಟೇ ಹೋಗಲ್ ಹೊಟ್ಟೆ ಆ ಏರಿಯಾದಾಗ ಕರೆಂಟೇ ಹೋಗಲ್ ಹೊಟ್ಟೆ ಈಸ್ ದಿನ.
ಹಾ. ಹ್ಮ್.
ಅಂದ್ರೆ ಆ ಏರಿಯಾದಾಗ ಏನ್ ಸ್ಟುಡಿಯೋ ಹಾಕ್ಯಾರ ಅವ್ರು, ಕರೆಂಟೇ ಹೋಗಲ್ಲ ಒಂದು ದಿನ ಬಿ. ನಾವ್ ಎಡಿಟಿಂಗ್ ಮಾಡ್ಲಕ್ ಹೋಗಿವಿ, ಮತ್ತೆ ರಿಟರ್ನ್ ಬರ್ಬೇಕ್ ನಾ ಆಫೀಸ್ಲಿಂತ.
ಹ್ಮ್.
ರಫ್ ಆಗ್ಯದ, ಇನ್ನೇನು ಗ್ರೇಡಿಂಗ್ ಮಾಡ್ಬೇಕು, ಎಫೆಕ್ಟ್ಸ್ ಹಾಕಿ ಕೊಡ್ಬೇಕು ನಮಗ. ಇನ್ನೇನ್ ಎರಡು ಎರಡು ಅವರ್ ಕೆಲಸ ಇತ್ತು.
ಹ್ಮ್.
ಲೈಟ್ ಹೋಯ್ತು, ಒಂದ್ ದಿನ ಬರ್ಲಿಲ್ಲ ಪೂರಾ, ಅಲ್ಲೇ ಉಳ್ಕೊಂಡ.
<laughs> ಹಾ.
ಮರುದಿನ ಹೋದೆವು, ಹಾಫ್ ಅನ್ ಅವರ್ ಲೈಟ್ ಬಂತು, ಮತ್ತ ಅವತ್ತೊಂದ್ ದಿನ ಪೂರಾ ಹೋಯ್ತು.
ಹ್ಮ್. ಹ್ಮ್. ಹಾ.
ಅವನ ಹತ್ರ ಹೊಸದಾಗ್ ಸ್ಟುಡಿಯೋ ಸ್ಟುಡಿಯೋ ಹಾಕ್ಯಾರ ಅವರು, ಸಿ ಪಿ ಯು ಇಲ್ಲ, ರಿಚಾರ್ಜಬಲ್ ಏನೇ ಇಲ್ಲ, ಅಂದ್ರೆ ಬ್ಯಾಟ್ರಿ ಗಿಟಿಸ್ ಏನು ಇದ್ದಿದ್ದಿಲ್ಲ ಬ್ಯಾಕಪ್ಪಿಗೆ.
ಹಾ.
ಬಾಪ್ ರೇ ಬಾಪ್, ಇದು ಎರಡ ದಿನ ಸತ ಸತ ನಂಗ ಅವ್ರ ಅಂದರು ಎಡಿಟರ್ ಚೇತನ್ ಅಂತೇಳಿ, ಆ ಎಷ್ಟು ಹಿಂಗ ಆಗ್ತದ ಅದು ಸಕ್ಸಸ್ ಸಕ್ಸಸ್ ಹಂಡ್ರೆಡ್ ಪರ್ಸೆಂಟ್ ಸಿಗ್ತದೆ, ಇಲ್ಲಿ ಕರೆಂಟ್ ಹೋಗಲ್ಲ ಅಂದ್ರೂ ಹೋಲತ್ತ ಅಂತ ತಿಳ್ಕೊ, ಇದು ಭಾಳ ಭಾಳ ವೈರಲ್ ಹೋಗ್ತದ ಅಂತ ಅವಾಗ ಅವ್ರು ಅವ್ರು ಅಂತಿದ್ರು.
ಹಾ. ಹ್ಮ್.
ಮತ್ ನೆನಪ್ ಬರ್ತದ, ಓ ನಿಜ ಅಂತೇಳಿ.
ಹಾ. ಇ- ಇದು ಕಹಿ ಘಟನೆ ಆಯ್ತಣ್ಣ, ಸಿಹಿ ಏನಣ್ಣ?
ಹ ಕೈ ಅಂತ ಅನ್ನಲ್ಲ, ಅದು ಒಂಥರ ಫನ್ನೇ ಇದ್ದಂಗ ಕೈ ಅಂತ ನಮ್ಗದು.
ಹಾ.
ಅವ್ರು ಅಂದಿದ್ರು ಇಂಥವೆಲ್ಲ ಆಗೋ ಅಡೆತಡೆಗಳು ಒಳ್ಳೇದಕ್ಕೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ.
ಹಾ.
ನಾನಂದ ನನ್ಗೆ ಯಾಕೆ ಲೇಟ್ ಆಗ್ತದಪ್ಪ, ಲೈಟೇ ಹೋಗಲ್ಲ ಅಂತ ಇಲ್ಲಿ ಯಾಕೆ ಹೋಗಲ್ಲ, ಒಂದು ಬ್ಯಾಟ್ರಿ ಇರಬಾರ್ದ ಅಂತ ನಾನು.
ಹ್ಮ್.
ಇಲ್ಲ ಇವೆಲ್ಲ ಇರ್ತಾವ, ನೋಡ್ಸ್ಕೊಂಡು ಹೋಗ್ಬೇಕು. Okay done, thank you.
ಆ, ನಿಮ್ದು ನಾ ಭಾಳ ದಿನ ಪರಿಚಯ ಇದ್ದಾಗ ನಾ ನಿಮ್ ಮೊದಲು ನಿಮ್ ರೂಮಿಗೆಲ್ಲ ಬಂದಾಗ ನೋಡಿದ್ದೆ, ನೀವು ಅಡಿಗೆ ಎಲ್ಲ ಮಾಡ್ತೀರಿ.
ಹಾ ಹಾ ಹಾ
ಆ, ನೀವು ಅಂದ್ರ ಬ್ಯಾಚುಲರ್ ಲೈಫ್ ಹೆಂಗೆ ಎಂಜಾಯ್ ಮಾಡ್ತೀರಿ?
ಏ ಭರ್ಜರಿ ಎಂಜಾಯ್ ಮಾಡ್ತೀನಿ ನಾನು ಬ್ಯಾಚುಲರ್.
ಹಾ.
ನನ್ನಂತೂ ಹೆವಿ ಎಂಜಾಯ್ ಮಾಡ್ತೀವಿ, ಫ್ರೆಂಡ್ಸ್ ಜೊತೆ ಇದ್ರೆ ಭಾಳ ಚಿಲ್ ಮಾಡ್ತೀವಿ, ಎಂಜಾಯ್ ಮಾಡ್ತೀವಿ. ಎವ್ರಿ ಒನ್ ನಮ್ ಫ್ರೆಂಡ್ಸ್ ಜೊತೆಗೆ ಇದ್ರ ಅಂದ್ರ ನೀವು ನೋಡಿರಲ್ಲ, ನನ್ ಜೊತೆ ಮಿನಿಮಮ್ ನಮ್ ಗ್ರೂಪೇ ಇರ್ತದ ಹತ್ತು ಹದಿನೈದು ಮಂದಿದು, ಎಷ್ಟ್ ಎಂಜಾಯ್ ಮಾಡ್ತೀವಿ ನೋಡಿರಲ್ಲ. ನಮ್ ಫ್ರೆಂಡ್ ಜೊತೆಗೆ ಇದ್ದಾಗ ರೊಕ್ಕದ ಇನ್ನತನವಿ ಯಾರು ಲೆಕ್ಕ ಇಲ್ಲ. ಅವ್ರು ಎಷ್ಟು ಹೋಗ್ಲಕ್ಕ ನಾವು ಅಷ್ಟು ಚಿಲ್ ಮಾಡ್ತೀವಿ, ಅಷ್ಟು ಎಂಜಾಯ್ ಮಾಡ್ತೀವಿ, ಹೆವಿ ಎಂಜಾಯ್ ಮಾಡ್ತೀವಿ ಫ್ರೆಂಡ್ಸ್ ಜೊತೆ ನಾವು. ಮತ್ತ ಅದ್ರಾಗ ನಾ ಸುನಿಲ್ ಇದ್ರ ಆಯ್ತದ ಮತ್ತ.
Next level.
ಹಾ
ನೀವು ಕಲಬುರ್ಗಿಯವ್ರಂತ ಎಲ್ಲರಿಗೂ ಗೊತ್ತು.
ಓಕೆ
ನಿಮಗೆ ಕಲಬುರ್ಗಿ ಒಳಗೆ ಏನೇನು ಇಷ್ಟ ಅಂದ್ರ ನಿಮ್ ಫೇವ್ರೇಟ್ ಪ್ಲೇಸ್ ಆಗಿರ್ಬೋದು, ನಿಮ್ ಕಲಬುರ್ಗಿದ ಏನ್ ಫೇವ್ರೇಟ್ ಫುಡ್ ಆಗಿರ್ಬೋದು, ಏನ್ ಇಷ್ಟ?
ಓಕೆ ಹ್ಮ್ ಆ ಮೊದಲ್ ನಾ S S V TV channel work ಮಾಡ್ತಿದ್ದೆ ಆಂಕರ್ ಆಗಿ, ನೋಡಿರ್ಬೋದು.
ಹೌದು. ಹಾ. ಹ್ಮ್.
ನೈಟ್ ಎಲ್ಲ ಕುತ್ಕೊಂಡು ಎಡಿಟಿಂಗ್ ಮಾಡ್ತೀವಿ ಸುನೀನ. ಅವಾಗ ಫಸ್ಟ್ ನಾವು ಅವಾಗ್ನು ಮೂರ್ ಗಂಟೆ ಆಗ್ತಿತ್ತು ಒಂದೊಂದ್ಸರಿ, ನಾವು ಡೈಲಿ ಒಂದೊಂದ್ ಎಪಿಸೋಡ್ ಕೊಡ್ತಿದ್ದೇವಲ್ಲ.
ಹ್ಮ್.
ಆ, ಮಲ್ಲು ಇಡ್ಲಿ ಅಂತ ಬರ್ತಾವ, ಸಣ್ಣ ಇಡ್ಲಿ ಸಣ್ಣ ವಡ ಇಲ್ಲಿ, ಹಾ ಅದು ಹೋಗ್ತಿದ್ದೇವ್ ನಾವು ಅಲ್ಲಿ, ಅದು ಫೇವ್ರೇಟ್ ನಮ್ದು.
ಹಾ. ಲಾಲ್ ಹಾ. ಹ್ಮ್.
ಮಾರ್ನಿಂಗ್ ಹೋದ್ರ ಅಲ್ಲಿ ನಾಲ್ಕು ಗಂಟೆಗೆ ಅಲ್ಲಿ ಸ್ಟಾರ್ಟ್ ಮಾಡ್ತಾರ, ಮೂರು ಗಂಟೆ ನಾಲ್ಕು ಗಂಟೆಗೆ ಡೈಲಿ ಮಾರ್ನಿಂಗ್ ಅಲ್ಲಿ ಇರ್ಬೇಕಾ. ಇವತ್ತಿಗೂ ಇವತ್ತ ಪುಣೆಲಿಂದ ಬಂದಿನಂದ್ರ ಫಸ್ಟ್ ಅಲ್ಲಿಗೆ ಹೋಗಿನಿ, ಜಾಸ್ತಿ ಇಷ್ಟ ಪಡ್ತೀನಿ ಅದು.
ಹಾ. ನಿಮ್ ಫೇವ್ರೇಟ್ ಪ್ಲೇಸ್ ಕಲಬುರ್ಗಿ ಒಳಗೆ?
ಕಲಬುರ್ಗಿ ಒಳಗ್ ಫೇವ್ರೇಟ್ ಪ್ಲೇಸ್ ಅಂದ್ರೆ ನನ್ಗ ಬಿಗ್ ಬಜಾರ್ ಆಪೋಸಿಟ್ ನಮ್ ರೂಮ್ ಇತ್ತು, ಅದೇ ಫೇವ್ರೇಟ್.
ಅದು ಮತ್ತೆ ಸುನಿಲ್ ಅಣ್ಣಂದ್ ವಿಕೆಟ್ ಟೀಚರ್.
ಹಾ ಜಾಸ್ತಿ ಅಲ್ಲೇ ಇರ್ತಿದ್ದಲ್ಲ ನಾ, ಅಲ್ಲೇ ಮ್ಯಾಗೆ ರೂಮ್, ಅದೇ ಅಡ್ಡ ನಮ್ದು.
ಹಾ.
ಅದೇ ನನ್ ಫೇವ್ರೇಟ್ ಪ್ಲೇಸ್ ಅದೇ. ಹಂಗಂತ ಜಾಸ್ತಿ ನಾವು ಹೊರಗೆ ಓಡಾಡ್ತಿದ್ದೆವು, ಬಟ್ ಅಲ್ಲಿ ಜಾಗಕ್ಕೆ ಬಂದ್ರೆ ಹಂಗ ಒಂದ್ ಫೀಲ್, ನಮ್ ಎಲ್ಲೋ ಬಂದಿವಪ್ಪ ನನ್ ಎಲ್ಲಿ ಹೋಗಿ.
ಹ್ಮ್
ಬಟ್ ಇಡೀ ಗುಲ್ಬರ್ಗಾನೇ ಇಷ್ಟ, ಫೇವ್ರೇಟ್ ಬೇಟ್ ಅಲ್ಲ, ನಮ್ ಗುಲ್ಬರ್ಗಾನೇ ನಂಗೆ ಇಷ್ಟ ಬಾಳ.
ಆ, ಎಲ್ಲರೂ ಕೇಳತ್ತಿರು ಎಸ್ ಆರ್ ಎನ್ ಅವ್ರದ್ದು ಎಜುಕೇಶನ್ ಏನಂತೇಳಿ.
ಹಾ,
ಏನಾಗ್ಯದ ನಿಮ್ದು ಎಜುಕೇಶನ್?
ಒಂದು after tenth Vijaya film institute ಅಂತೇಳಿ ಬಸವೇಶ್ವರ ನಗರದಾಗ ಇರ್ತದೆ ಫಿಲ್ಮ್ ಇನ್ಸ್ಟಿಟ್ಯೂಟ್ನಾಗ ಆಕ್ಟಿಂಗ್ ಕೋರ್ಸ್ ಡಿಪ್ಲೊಮಾ.
ಹಾಂ, ಮುಂದೇನು ಮಾಡಲಿ?
ಹಾ, ಇದು ಡಿಪ್ಲೊಮಾ ಮುಗಿಸ್ದ, ಅದು ಆದ ಸರ್ಟಿಫಿಕೇಟ್ ತಗೊಂಬಂದೆ ಎಸ್ ಎಸ್ ಬಿ ಟಿವಿದಾಗ ಆಂಕರಿಂಗ್ ಮಾಡ್ದ.
ಹಾಂ,
ಅದಾದ್ಮೇಲೆ ಸೀದಾ ಸಿನಿಮಾ ಇಂಡಸ್ಟ್ರಿ ಲೈಲಾ ಮಜ್ನು ಸಿನಿಮಾ ಮಾಡ್ದ. ಸಿನಿಮಾ ಆದ್ಮೇಲೆ ಯಾವ ಸಿನಿಮಾ ಸಿಗಲ್ಲ ಅದು, ಮತ್ತೆ ಹಿಂಗಿದ್ರು ನಡೆಯಲ್ಲ ಇದು. ಡೈರೆಕ್ಷನ್ದಾಗ ಹೋಗ್ದ, ಡೈರೆಕ್ಷನ್ದಾಗ ಹೋಗಿ ಮತ್ತೆ ಸಾಂಗ್ ಮಾಡ್ದ. ಆ ಎರಡ್ ಸಾಂಗ್ ಕಮರ್ಷಿಯಲ್ ಇದ್ದ ಕಾರಣಕ್ಕೆ ಅಷ್ಟೇನ್ ಹೈಪ್ ಸಿಗ್ಲಿಲ್ಲ. ಸೊ ಈ ಸಾಂಗ್ ಸಿಕ್ಕಿತು, ಈ ಸಾಂಗ್ ಸಿಕ್ಕರು ಮತ್ತೆ ಮೇನ್ ನನ್ ಥಾಟ್ ಅದ, ಒಂದ್ ಒಳ್ಳೆ ಸಿನಿಮಾ ಕೊಡ್ಬೇಕು.
ಫಿಲಮ್
ನಾ ಆಕ್ಟ್ ಮಾಡಲ್ಲ ಸಿನಿಮಾದಾಗ.
ಡೈರೆಕ್ಷನ್
ಹಾ, ಮೊದಲು ಇತ್ತು ಹುಚ್ಚು ಆಕ್ಟ್ ಮಾಡೋದು, ಬಟ್ ಈಗ ಡೈರೆಕ್ಷನ್ದಾಗ ಪ್ರಾಪರ್ ಫ್ಲಾಟ್ ಡಿವಿಷನ್ ಹಿಡ್ಕೊಂಡು ನಾಲೆಜ್ ತಗೊಂಡು
ಆ್ಯಕ್ಟ್ ಮಾಡಲ್ಲ ಅಂತ ಹೇಳಿದ್ರಿ, ಮೊದ್ಲೊಂದು ಆ್ಯಕ್ಟ್ ಮಾಡಿರಿ.
ಮಾಡಿ. ಅದ ಈಗ ಮಾಡಲ್ಲ, ಈಗ ಡೈರೆಕ್ಷನ್ ಕಡೆಗೆ ಜಾಸ್ತಿ ಆ ಸ್ವಲ್ಪ ಫೋಕಸ್ ಮಾಡ್ಲತ್ತೀನಿ ಜಾಸ್ತಿ. ಸೊ ಫ್ಲಾಟ್ ಡಿವಿಷನ್ ಎಲ್ಲ ಆ ಆ ಮಟ್ಟಿಗ್ನು ಯೋಚನೆ ಮಾಡ್ಕೊಂಡು ನಡ್ದೇನಿ.
ನೀವು ಯಶಸ್ವಿ ಟಿವಿ ಅಂದಾಗ ನಿಮ್ದೊಂದು ಕಾರ್ಯಕ್ರಮ ನೆನಪಿಗೆ ಬಂತು, ಕಿರಿಕಿ ಕಿಲಾಡಿಗಳು ಅಂತ ಮಾಡ್ತಿದ್ರಿ.
ಹಾ
ಅದ್ರೊಳಗೆ ಏನೋ ಒಂದು ಡೈಲಾಗ್ ಹೊಡಿತಿದ್ರಿ.
ಹಾ, ಡೈಲಾಗ್ ಹೊಡಿಬೋದಾ?
ಹಾ, ಹೊಡೀರಿ.
ರೆಡಿ ಗಾಯ್ಸ್. ಇದು ಹೆಂಗಂದ್ರ ಕಿರಿಕಿಲಾಡಿ ಅದು ಎರಡು ಪೇಜಿನ ಡೈಲಾಗ್ ಅಣ್ಣ ಅದು.
ಹಾ ರೀ, ಹಾ ಹೊಡೀರಿ.
ಹಾ, ಅದು ಹೊಡೆಮೆ. ರೆಡಿ, ಇದು ಕೇಳಿ ನಗಬಾರ್ದಣ್ಣ ನೀ.
ಏ, ಇಲ್ಲ, ಇಲ್ಲ.
ರೆಡಿ. ಇಪ್ಪತ್ತೆಂಟು ಗಿಡ ಮೂಲಿಕೆ ಜಡಿ ಬೂಟಿ ನಲವತ್ತು ಜಾಪಾಳ್ ಜಗಮಟ್ಟೆ ಮರ್ದಾಂಗೆ ಕಿದವ ಕಿರುಬೋತೆ ಸೋಕು ಕಿವು ಕಾಲುತ್ತ ಕೈಯುತ್ತ ಸಿರ್ಮುಡೆ ಸೀಸ್ಕ ಅಲ್ ರಿಪೇರಿ ಕಡತ ಗಿಡತಕ್ಕೆಲ್ಲ ರಾಂಬಾಣ ನಗ್ನಗಾರಿ ನಾಗರಾಜ ಕರ್ನಗರ ಕಾಳಿಂಗ ಪರ್ಸ್ಮಣಿ ದೇಕೋ ಸ್ವಾಮಿ ಟಸ್ ಅಂದ್ರೆ ನಿಶಾ ಕಿಸ್ಕೊಟ್ರೆ ವಿಷ ಗೋದ್ ಬಣ್ಣ ಬೂದ್ ಬಣ್ಣ ಜಟ್ಟಿ ಬಿಲ್ಲ ಕರಿ ಬಣ್ಣ ಶಿವನ್ ಬಣ್ಣ ಎಲ್ಲ ಮಿಕ್ಸ್ ಮ್ಯಾಜಿಕ್ ಅಮ್ಮ ಸ್ವಾಮಿ ಎಡಿ ಎಡಿ ಆಟ ಬುಟ್ಟಿ ಬದ್ನಿ ಗೂಟ ಅದೇ ಅನ್ನೋದು ಊಟ ಕೈಲಾದ್ರೆ ಕೈ ಮುಗಿರಿ ಕಾಸಿದ್ರೆ ಕಾಸುಗಿರಿ ಜನರಲ್ ಆಗ ಆವಿಡ್ತೀವಿ ಸ್ವಾಮಿ ನಾವು ಜನರಲ್ ಆಗ ಆವಿಡ್ತೀವಿ ನಾಗರ ವಾಕಿಂಗ್ ಹೋಯ್ತದೆ ನೀಟ್ಕೊಂಡ್ ಡ್ಯಾನ್ಸ್ ಹೊಡಿತದೆ ಎಲ್ಲ ಸೂರಿಟಿನೆಲ್ಲ ಬ್ಯಾಲೆನ್ಸ್ ಅನ್ ಮಕ್ಳು ಮರಿ ಓಡಾಡ್ತಾವ ಟುಸ್ ಅಂತ ಸೌಂಡ್ ಹೊಡೆದ್ರೆ ಫೋನ್ ಮಾಡಿ ಸ್ವಾಮಿ ಕಾರ್ಡ್ ರಿಜಿಸ್ಟಿಂಗ್ ಮಾಡ್ಕೊಳ್ಳಿ. ಸ್ನೇಕ್ ನಾಗ ಪಟಾಳಮ್ಮನ್ ಗುಡಿ ಹಿಂದೆ ಎಡತ್ ಕ್ರಾಸ್ ಸಾಂಗ್ರಿಲಾ ಬಾರ್ ಪಕ್ಕ ಫೋನ್ ನಂಬರ್ ಒಂಬೊಂಬ ಎಂಬ ಒಂದು ಐದು ಎಂಟು ಒನ್ ಒಂದು ಪಕ್ಕದಾಗ ಇನ್ನೊಂದು S R N baby.
Super, <laughs> ಬಹಳ ಅದ್ಭುತವಾಗಿ.
ಇದು ಆಕ್ಚುಲಿ ಯೋಗರಾಜ್ ಭಟ್ ಅವ್ರ ಸಿನಿಮಾದ ಒಂದು ಟ್ರೇಲರ್ ಇದು, ನಂದಲ್ಲ, ಯೋಗರಾಜ್ ಭಟ್ ಅವ್ರು ಬರ್ದಿದ್ದು.
ಹಾ,
ಅವ್ರ ಸಿನಿಮಾದ ಅವಾಗ ಯೂಸ್ ಮಾಡ್ಕೊಂಡಿದ್ದ, ಅದು ಒಂದು ಸಿನಿಮಾದ ಎಪಿಸೋಡ್ ಇತ್ತು ಅವಾಗ ಯೂಸ್ ಮಾಡ್ಕೊಂಡಿದ್ದು.
ಅದ್ಭುತವಾಗಿ ಕಾರ್ಯಕ್ರಮಗಳು ಮಾಡಿದ್ರಿ ಯಶಸ್ವಿ ಟಿವಿ ಒಳಗೆ. ನಾವು ನೋಡಿದ್ವಿ.
ಹಾ ಹಾ
ಹಾ, ಮೊದ್ಲೆಲ್ಲ ನೋಡ್ತಿದ್ವಿವಲ್ಲ. ಆ, ನಿಮ್ದಾಗ್ಲಿ ಕೆ ಡಿ ಸುನಿಲ್ ಅವ್ರದ್ದಾಗ್ಲಿ, ನಿಮ್ದು ಎಸ್ ಆರ್ ಎನ್ ನಾನು ಲೋಗೋ ನೋಡಿದಾಗ ಎಸ್ ಅಂದ್ರೆ ಡಾಲರ್ ಸಿಂಬಲ್ ಅದ, ಆರ್ ಅಂದ್ರೆ ರೂಪಾಯಿ ಸಿಂಬಲ್ ಅದ, ಎನ್ ಅಂತೂ ನಾರ್ಮಲ್ ಅದ.
ಹಾ ಹಾ ಓಕೆ ಹ್ಮ್ ಹ್ಮ್ ಹ್ಮ್
ಎಸ್ ಆರ್ ನೋಡಿದ್ರ ಯಾಕೋ ಎಸ್ ಆರ್ ಎನ್ ಅವ್ರಿಗೆ ರೊಕ್ಕದ ಮೇಲೆ ಭಾಳ ಪ್ರೀತಿ ಇದೆ ಅನಿಸ್ತದ.
ಇಡೀ ಜಗತ್ತಿಗೆ ಅದ ರೊಕ್ಕದ ಮೇಲೆ ಪ್ರೀತಿ. The best perfume ಅದ ಅದು, ವರ್ಲ್ಡ್ ಬೆಸ್ಟ್ ಪರ್ಫ್ಯೂಮ್ ಅದ ಅದು.
ಖರೆ ಅದ,
ಇಡೀ ಜಗತ್ತಿಗೆ ರೊಕ್ಕ ಯಾರಿಗಿಲ್ರಿ ಹೇಳ್ರಿ.
ಖರೆ ಅದ.
ನೀವ್ಗ ಊಟ ಈ ಕಡೆ ಊಟ ಇಡ್ತೀನಿ, ಈ ಕಡೆ ರೊಕ್ಕ ಇಡ್ತೀನಿ.
ಹ್ಮ್
ಊಟ ಏನ್ ಮಾಡ್ತೀರಿ, ಹೊಟ್ಟಿ ತುಂಬ್ತಾನ ಸಾಕಂತೀರಿ. ರೊಕ್ಕ ನಿಮ್ ಮನಿ ತುಂಬ್ರು ಬ್ಯಾ ಇನ್ನ ಬೇಕಂತೀರಿ.
ಖರೆ ಅದ ರೀ.
ರೈಟ್ ಸರ್, ರೊಕ್ಕ ಯಾರಿಗೂ ಬ್ಯಾಡ್ರಿ, ರೊಕ್ಕ ಎಲ್ಲರಿಗೂ ಬೇಕು. ಬಟ್ ನನಗ್ ಬದುಕ್ಲಾಕ ಎಷ್ಟ್ ಬೇಕು ಅಷ್ಟ್ ಸಾಕು. ಬಟ್ ನಾನ್ ಆರಾಮಾಗಿರ್ಬೇಕು ಜೀವನದಾಗ, ಅಷ್ಟ್ ಸಾಕು. ಅತಿ ಜಾಸ್ತಿನೂ ಏನ್ ಬೇಡ, ನಾ ಜರ ರಾಯಲ್ ಆಗಿ ಬದುಕ್ಬೇಕು ಸಾಕು.
ಹ್ಮ್
ಒಂದ್ ಪ್ರೀತಿ ಇರ್ತದೆ, ಯಾರಿಗೂ ಇರ್ತದ ಅಣ್ಣ. ಹಂಗ ನನಗ್ ಬಿ ಅದ. ನಂಗ್ ಜಾಸ್ತಿ ಯಾಕೆ ಅವಶ್ಯಕತೆ ಅದ ಅಂದ್ರ ಸ್ವಲ್ಪ ಹಾ ದೊಡ್ಡ ದೊಡ್ಡ ಆಸೆಗಳು, ಕನಸುಗಳವ.
ಆಸೆಗಳು ಈಡೇರಿಸ್ಬೋದ. ಹ್ಮ್
ಸೊ ಬೇಕಾತವ್ ರೊಕ್ಕ.
ಈಗ ಆಲ್ಮೋಸ್ಟ್ ಅಲ್ಲಿ ಯಾರು ವೈರಲ್ ಆಗ್ತಾರ ಅಂತವ್ರಿಗೆಲ್ಲ ಬಿಗ್ ಬಾಸ್ ಕರೀತಾರೆ.
ಹಾ ಹೋ
ನಿಮಗೆ ಏನಾರ ಅಂತದ್ ಅವಕಾಶ ಬತ್ತಂದ್ರ ಹೋಗ್ತೀರ?
ಅದು ಹ್ಯಾಂಗ ಹೋಗಲ್ರಿ. ಹಾ, ನಮ್ಮ ಉತ್ತರ ಬಟ್ ಹೋದ್ರ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಉತ್ತರ ಕರ್ನಾಟಕ ಜನ ಆಶೀರ್ವಾದಲಿಂತ ಏನಾರೇ ಕರೆದ್ರು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಮಾಡ್ತೀನಿ, ಭಾರಿ ಎಂಟರ್ಟೈನ್ಮೆಂಟ್ ಮಾಡ್ತೀನಿ, ಬಕ್ಕುಳ್ನಾಗಸ್ತೀನಿ, ಎಂಟರ್ಟೈನ್ ಮಾಡ್ತೀನಿ ಹಂಡ್ರೆಡ್ ಪರ್ಸೆಂಟ್.
ಹಾ ಹ್ಮ್
ಮ್ಯಾಮ್ ಏನಂತಾರ, ಅಲ್ಲಿ ಏನ್ ನಡೆದದ್ ಬಿ ಸ್ಪಾಟ್ ಮ್ಯಾಗಿಲ್ಲ, ಅಲ್ಲಿಂದಲೇ ವಿತ್ ಫ್ಲೋ ಕ್ರಿಯೇಟ್ ಮಾಡಿ ರ್ಯಾಪ್ ಸಾಂಗ್ ಹಾಡ್ತೀನಿ.
ಹ್ಮ್ ಅಲ್ಲಿ ಹೋದ್ರೂ ನೀವು ಉತ್ತರ ಕರ್ನಾಟಕ ಭಾಷೆನೇ ಬಳಸ್ಬೇಕು.
ಹಾ, ನಾ ಇಲ್ಲಿ ನಾ ಹೇಳತ್ತೀನಿ ಅವಾಗ ನೋಡುದು ಹಾಡ ಮಾಡ್ಲತ್ತೀನಿ. ನಂಗ್ ಈ ಭಾಷೆ ನಂಗ್ ಕಾಮನ್ ಆಗಿ ಏನು ಬರಲ್ರಿ ಬೇರೆ.
ಹ್ಮ್
ಹಾ, ವಿದ್ಯೆ ಮಾತಾಡ್ತೀನಿ ನಾ, ಮತ್ತೆ ಎಂಟರ್ಟೈನ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಕರಿಬೇಕಲ್ಲ,
ಕರೀತಾರ್ರಿ, ಆಲ್ಮೋಸ್ಟ್ ಕರೀತಾರ.
ಕರೆದ್ರೆ ಹೋಗ್ತೀನಿ, ಯಾರು ಹೋಗಲ್ಲ ಎಂತ ಕ್ವಶನ್ ಇದು, ಹೋಗ್ತೀನಿ ಕರೆದ್ರು ಗ್ಯಾರಂಟಿ ಹೋಗ್ತೀನಿ.
ಆ ಇನ್ನೊಂದ್ ಇನ್ನೊಂದ್ ಏನಂದ್ರ ಆ, ಈಗ ಎಲ್ಲರದು ಫೇವ್ರೇಟ್ ಟಾಪಿಕ್ ಏನಪ್ಪಾ ಅಂದ್ರೆ I P L.
ಹಾ ಹಾ
I P L ಒಳಗೆ ನಿಮ್ದೇ ಫೇವ್ರೇಟ್ ಫೇವ್ರೇಟ್ ಟೀಮ್?
ಈಗ ನಿಮ್ಗೆ ನಿಮ್ಗೆ ಯಾವ್ದು ಅನ್ನಿಸ್ತದ?
ನಂಗೆ ಯಾಕೋ ಸಿ ಎಸ್ ಕೆ ಅನಿಸ್ತದ್ರಿ.
ಏ C S K B S K ಅಲ್ಲ, R C B, R C B.
ಹಾ ಹಾ ಹದಿನೆಂಟು ಹದಿನೇಳು ಸಾರಿ ಸೋತರ್ನು ಆರ್ ಸಿ ಬಿನೇ ರೀ.
ಇಪ್ಪತ್ ಮೂವತ್ ನಲವತ್ ಐವತ್ ಅರವತ್ ಎಪ್ಪತ್ ಎಷ್ಟ್ ಸರಿ ಸೋಲಕ್ ಆರ್ ಸಿ ಬಿ ಓನ್ಲಿ.
ಆ, ಇನ್ನೊಂದೇನಂದ್ರ ಎಸ್ ಆರ್ ಎನ್ ಅವ್ರದ್ದು ಮದ್ವೆ ಯಾವಾಗಂತೆ ಬಹಳ ಮಂದಿ ಕೇಳತ್ತಿರ್, ಯಾವಾಗ್ರಿ ಮದ್ವಿ?
ಹಾ, ಅದು ಏನೋ ಅಂತಾರಲ್ರಿ ಹಿರಿಯರು, ಕಂಕಣ ಬಲಕ್ ಕೊಡ್ ಬರಲಾಗ್ಯದ್ರಿ.
ಅಂದ್ರ ಕಾಯ್ಲತ್ತಿರಿ ಮದ್ವೆ ಆಗ ಸಲಕ.
ಇಲ್ಲ, ಈಗ ಯಾಕ್ ಯಾಕ್ ಕಾಯೋದಂತಲ್ಲ, ಆ ನಮ್ಮ ಅಪ್ಪರು ಇಲ್ಲ ಅಮ್ಮರು ಇಲ್ಲಲ್ಲ, ಹಂಗಾಗಿ ಜ ಸದ್ಯಕ್ಕೇನ ಹಂಗಲ್ಲ.
ಹ್ಮ್
ಫ್ಯಾಮಿಲಿಲಿ ಯಾರು ಹಂಗ ಏನಂದಿಲ್ಲ, ಮಾಡ್ಕೋ ಇಟ್ಕೊಂಡ್ ನನಗ್ ಬಿ ಏನ್ ಇದಿಲ್ಲ. ಆ, ಅದೇ ನನ್ ಡೈರೆಕ್ಷನ್ ಒಂದ್ ಸಿನಿಮಾ ರಿಲೀಸ್ ಮಾಡ್ಬೇಕು ಮಾಡಿದ ಬಳಕ ಸೆಟಲ್ ಆಗ್ಬೇಕು ಲೈಫ್ನಾಗ ಅಂತೇಳಿ ಅದ. ನೋಡಮ್ಮ ಯಾರ್ಯಾರೇ
ಮದ್ವೆ ಆದ್ರೂ ಲವ್ ಮ್ಯಾರೇಜ್ ಆತಿರೋ ಅರೇಂಜ್ ಮ್ಯಾರೇಜ್ ಆತಿರಿ?
ಆ ಎಡ್ಡು ಆಗ್ಬೇಕಂತ ಅದ ರೀ.
ಅಂದ್ರೆ ಎರಡು ಮದ್ವೆ ಆತೀರಾ?
ಅಲ್ಲ, ಯಾವ ಸಿಕ್ಕರ ಯಾವ ಸಿಕ್ಕರ ಅದು ತಗೋರಿ ಮನುಷ್ಯನ.
ಹಾ,
ಹಾ, ಇಂಥ ಮನುಷ್ಯನ
ನಾವೆಲ್ಲ ಎರಡು ಆತಿರತ್ತೆ ಅಂತ ತಿಳ್ಕೊಂಡಿದ್ವಿ.
ಎರಡ ಎರಡ ಅಲ್ರಿ, ಒಂದೇ ಅವ್ರಸೋದ್ ಬಾಳ ಕ- ಕಠಿಣ ಅದ ಅಣ್ಣ. ಎರಡೆಲ್ಲ ಅವ್ರ ಸ್ವಾಮಿ. ಹಾ, ಎಷ್ಟೇ ರೊಕ್ಕ ಇದ್ರುನು ಅವ್ರಸೋದ್ ಆಗಲ್ಲ, ಟಾರ್ಚರ್ ಅದ ಎಲ್ಲ.
ಹಾ.
ಈಗ ಏನ ಸುಮ್ ಫ್ರೀಡಮ್ ಇದ್ದೀವಿ, ಎಂಜಾಯ್ಮೆಂಟ್ ಇದ್ದೀವಿ ದೋಸ್ತರ ಜೊತೆ, ಸಾಕ್ ಇಷ್ಟೇ ದೇವ್ರು ಹಂಗಂತೇಳಿ ಹಂಗೆ ಇರಲ್ಲ.
ಇಲ್ಲ ಏ ಇಷ್ಟೋ ತನಕ ನಿಮ್ದೊಂದು ಅಮೂಲ್ಯವಾದ ಟೈಮ್ ನಮ್ಮ ನಮ್ಮ ಜೊತೆ ಸ್ಪೆಂಡ್ ಮಾಡಿರಿ. ನೆಕ್ಸ್ಟ್ನು ನಿಮ್ದು ಇನ್ನೊಂದು ಸಾಂಗ್ ಬಂದಾಗ ನಿಮ್ಮ ಸಾಂಗ್ ಪ್ರಮೋಷನ್ ಸಲುವಾಗಿ ನಮ್ಮ ಸಂಗಟ ಮತ್ತೊಂದು ಎಪಿಸೋಡಿಗೆ ಬರಬೇಕು. ಮತ್ತಿಷ್ಟು ನಿಮ್ಮ
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಫೋನ್ ಮಾಡಿ ಬರ್ತೀನಿ. Thank you ನಿಮ್ಗೆ ನಮ್ ಕರ್ಸಿ ಇಂಟರ್ವ್ಯೂ ಮಾಡಿ ಸಲುವಾಗಿ.
Next Next ಏನ ಏನ್ ನಿಮ್ದು ಬೆಳವಣಿಗೆ ಏನೋ ಎತ್ತರಕ್ಕೆ ಬೆಳೀಲಿ.
Thank you so much. Thank Thank you, thank you.
ಮತ್ತು ನಿಮಗೆ ಮತ್ತಷ್ಟು ಮತ್ತಷ್ಟು ಅವಕಾಶಗಳು ಸಿಗ್ಲಿ.
ಎಲ್ಲಾ ಉತ್ತರ ಕರ್ನಾಟಕ ಕರ್ನಾಟಕ ಜನರ ಆಶೀರ್ವಾದ, ಅದ್ರಾಗ ನಮ್ಮ ಉತ್ತರ ಕರ್ನಾಟಕ ಜನ ಆಶೀರ್ವಾದ ಈ ಕಡೆ ಎಲ್ಲ ಎಲ್ಲರಿಗೆ thank you, thank you, thank you so much. ಈ ಒಂದ್ ಸಾಂಗಿಲಿಂತ ಇಲ್ಲಿ ತಂದ್ಕೊಂಡ್ರೆ ಸರಿ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. ನಿಮ್ಮ ಆಶೀರ್ವಾದ ಏನಾರ ಇತ್ತಂದ್ರ ಅಣ್ಣವ್ರ ನಂಗೆ ಕರೆದ್ರ ಅಂದ್ರೆ ಅಲ್ಲಿಗೆ ಹೋಗ್ತೀನಿ. ಎಲ್ಲಿಗಂತ ನಿಮ್ಗೆ ಗೊತ್ತದ, ಬಿಗ್ ಬಾಸಿಗೆ. ಸೊ ಅಣ್ಣವ್ರ ಅವ್ರ ಬಾಯ್ಲಿಂದ ಬಂದಾರ, ಸೊ ಕರೆದ್ರ ಅಂದ್ರೆ ಹೋಗ್ತೀನಿ ನಿಮ್ಮ ಆಶೀರ್ವಾದ ಇತ್ತಂದ್ರೆ. ಏನಂತೀರಿ ಇದಕ್ಕೆ?
ಖರೆ ಅದ. ಆ, <laughs> ಇಷ್ಟೊತ್ತನ ನಮ್ದು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದಂಥ ನಮ್ಮ ಉತ್ತರ ಕರ್ನಾಟಕದ ಮನೆ ಮಗ ಎಸ್ ಆರ್ ಎನ್ ಅವರಿಗೆ ಧನ್ಯವಾದಗಳು.
ಇಂಥವ್ ಭಾಳ ಅಂತೀರಿ. Thank you, thank you so much ಎಲ್ಲರಿಗೆ ವೀಕ್ಷಕರಿಗೆ, ಎಲ್ಲಾ ವೀಕ್ಷಕರಿಗೆ ಇದೇ ತರ ನಿಮ್ ಪ್ರೀತಿ ಆಶೀರ್ವಾದ ನಮ್ಮ ಪ್ರತಿಯೊಂದು ಹಾಡದ್ ಮೇಲೆ ಇರ್ಲಿ. ಬಟ್ ಹಾರ್ಡ್ ವರ್ಕ್ ಮಾಡಿ, ಎಲ್ಲಿ ಫ್ಲೋ ಅಲ್ಲಿ ನಿಮ್ಗ ನೀವೇನ್ ಎಕ್ಸ್ಪೆಕ್ಟ್ ಮಾಡೀರಿ ಅದು ಪರಿ ಪರಿಪೂರ್ಣವಾಗಿ ನಾನು ಕೊಡ್ತೀನಿ ಅನ್ನೋ ಭರವಸೆ ಕೊಡ್ತೀನಿ. ನಿಮ್ಮ ಉತ್ತರ ಕರ್ನಾಟಕ ಪ್ರಾಪರ್ ನಮ್ಮ ಉತ್ತರ ಕರ್ನಾಟಕ ಬಳಸ್ಕೊಂಡು.